Welcome to wishful Aduge Mane.
Welcome to Wishful Aduge Mane.
ಇವತ್ತು ದಪ್ಪ ಕಡಲೆಕಾಳಿಂದ ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, ಇವತ್ತು ಹೈ ಪ್ರೋಟೀನ್ ರೆಸಿಪಿನ ಮಾಡೋಣ. ಸೊ ಇದರಲ್ಲಿ ದಪ್ಪ ಕಡಲೆಕಾಳಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇವತ್ತೇ ಪ್ರೋಟೀನ್ ರೆಸಿಪಿನ ಮಾಡೋಣ ಅಂತೆ.
ಓಕೆ
ಯಾಕಂದರೆ ವೆಜಿಟೇರಿಯನ್ ಇರೋರಿಗೆ ಜಾಸ್ತಿ ಪ್ರೋಟೀನ್ ಸಿಗಲ್ಲ. ಅದ್ರ ಜೊತೆ ವಿಟಮಿನ್ ಡೆಫಿಷಿಯನ್ಸಿ ಇದ್ದವ್ರಿಗೂ ಕೂಡ ಇದು ರೆಸಿಪಿ ತುಂಬ ಒಳ್ಳೆಯದು. ಸೊ ಇವತ್ತೇ ಕಡಲೆಕಾಳಿಂದ ಒಂದು ತುಂಬ ಡಿಫ್ರೆಂಟು ಮತ್ತು ಯುನೀಕ್ ರೆಸಿಪಿ ದಿಢೀರಂತ ಯಾವ ಥರ ಮಾಡೋದು ಅಂತ ನೋಡೋಣ.
ಓಕೆ
ಸೊ ಇಲ್ಲಿ ನೋಡಿ, ನಾನು ಕಡಲೆಕಾಳು ತೊಗೊಂಡಿದ್ದೀನಲ್ಲ, ನೈಟೆಲ್ಲ ನೆನೆಸಿದ್ದೆ ನಾನು ಕಡಲೆಕಾಳು. ಒಂದು ಸೆವೆನ್ ಟು ಏಯ್ಟ್ ಅವರ್ಸ್ ಇದು ಕಡಲೆಕಾಳನ್ನು ನಾವು ನೆನೆಸ್ಬೇಕು.
ಹ್ಞೂ ಹ್ಞೂ
ಸೊ ಇದನ್ನು ನಾನು ನೆನೆಸ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಇವಾಗ ನಾವು ಇದು ಕಡಲೆಕಾಳನ್ನು ನೋಡಿ, ಇವಾಗ ಇಲ್ಲೊಂದು ಕುಕ್ಕರ್ ತೊಗೊಂಡು ಕುಕ್ಕರ್ ಒಳಗಡೆ ನಾವು ನೆನೆಸಿರೋದು ಕಡಲೆಕಾಳನ್ನು ಹಾಕೊಳ್ಳೋಣ. ಇದನ್ನು ಬಿಟ್ಟು ನೀವು ಕರಿದೂ ಬರುತ್ತಲ್ಲ ಆಶಾ, ನಾರ್ಮಲ್ ಕಡಲೆಕಾಳು, ಹೌದು, ಅದರಿಂದನೂ ಕೂಡ ನೀವು ಇದೇ ಥರ ಸೇಮ್ ರೆಸಿಪಿನ ಮಾಡ್ಕೋಬೋದು.
ಹಾಂ, ಕಪ್ಪು ನಾಟಿ ಕಡಲೆಕಾಳು. ಹಾಂ, ಓಕೆ
ಸೊ ನೋಡಿ, ನೆನೆಸಿರೋದು ಎಲ್ಲ ಕಡಲೆಕಾಳನ್ನು ಹಾಕೊಂಡಾಗಿದೆ. ಇವಾಗ ಇದ್ರೊಳಗಡೆ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಎಷ್ಟು ಹಾಕೋಬೇಕು ಅಂದರೆ ಕಡಲೆಕಾಳು ತೊಯ್ದು ಮೇಲ್ಗಡೆ ಒಂದು ಸ್ವಲ್ಪ ನಿಂತ್ಕೋಬೇಕು ಆಶಾ.
ಓಕೆ ಕಲ್ ಕಡಲೆಕಾಳು ಫುಲ್ ಮುಳುಗಿ ಸ್ವಲ್ಪ ನೀರು ಮೇಲೆ ಇರಬೇಕು.
ಹೌದು.
ಓಕೆ
ಸೊ ಇಷ್ಟು ನೀರನ್ನು ಹಾಕ್ಕೊಳ್ಳೋಣ. ಇವಾಗ ಲಿಡ್ಡನ್ನು ಮುಚ್ಚಿಬಿಟ್ಟು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಹತ್ತರಿಂದ ಹನ್ನೆರಡು ಸೀಟಿ ತಗೊಂಡು ಬರಬೇಕು.
ಓಕೆ
ಸೊ ಇದನ್ನು ಸೀಟಿ ಆಗೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಒಂದು ಜರಡಿಯಲ್ಲಿ ಇಲ್ಲಿ ಗೋಧಿ ಹಿಟ್ಟನ್ನು ಹಾಕೊಳ್ಳೋಣ. ಯಾಕಂದರೆ ಕಡಲೆಕಾಳು ಬೇಯೋ ತನಕ ಆಲ್ಟರ್ನೇಟ್ ಆಗಿ ಅದಕ್ಕೊಂದು ಸೂಪರಾಗಿರುವಂಥದ್ದು ಒಂದು ಹೆಲ್ದಿ ಇನ್ನೂ ಒಂದು ಅದಕ್ಕೆ ಜ ನೆಂಚ್ಕೊಂಡು ತಿನ್ನೋಕ್ಕೆ ಒಂದು ರೆಸಿಪಿನ ಮಾಡೋಣ.
ಓಕೆ
ನೋಡಿ, ಈ ಥರ ಜಡಿ ಮಾಡ್ಕೋಬೇಕು. ಏನಾಗುತ್ತಂದರೆ ಒಳಗಡೆ ತೌಡಿರುತ್ತಲ್ಲ ಆಶಾ, ಅದನ್ನು ತಕ್ಕೋಬೇಕು.
ಹೌದು. ಹ್ಞೂ ಹ್ಞೂ ಹ್ಞೂ
ನೋಡಿ, ಇವಾಗ ಮತ್ತೆ ಇದೇ ಜಡಿ ಒಳಗಡೆ ಒಂದು ಅರ್ಧ ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ. ಯಾಕಂದರೆ ಕಡಲೆ ಹಿಟ್ಟು ಕೂಡ ನಾವಿಲ್ಲಿ ಜಡಿ ಮಾಡ್ಕೋಬೇಕು.
ಓಕೆ
ಮನೆಯದೇ ಇದೇ ಜಡಿ ಮಾಡಿ ಇಟ್ಕೊಂಡಿದ್ದೀವಿ ಅಂದರೆ ಡೈರೆಕ್ಟಾಗಿ ಹಾಕೋಬೋದು.
ಓಕೆ
ಈ ಥರ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕೊಂಡಾಗಿದೆ. ನೋಡಿ, ಇವಾಗ ಇದ್ರ ಒಳಗಡೆ ಇಲ್ಲಿ ಎಳ್ಳನ್ನು ಹಾಕೊಂಡಿರೋದು. ಎಳ್ಳು ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ ಮತ್ತು ಕ್ರಂಚಿನೆಸ್ ಸಿಗುತ್ತೆ.
ಓಕೆ
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಕೆಂಪು ಖಾರದ ಪುಡಿನ ಹಾಕ್ಕೊಳ್ಳೋಣ. ಇವತ್ತು ನಾನು ಹಸಿಮೆಣಸಿನ್ಕಾಯಿ ಬಳಸ್ತಾ ಇಲ್ಲ, ಹಾಗಾಗಿ ಕೆಂಪು ಖಾರದ ಪುಡಿನ ಹಾಕ್ಕೊಳ್ಳೋಣ.
ಓಕೆ
ನೋಡಿ, ಇವಾಗ ಇದನ್ನು ಎತ್ತಿ ಪಕ್ಕಕ್ಕೆ ಇಡೋಣ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ಮಿಕ್ಸಿ ಜಾರನ್ನು ತಗೊಂಡು ಅದ್ರ ಒಳಗಡೆ ಒಂದು ಟೊಮೆಟೊನ ನಾನು ಹಾಕೋತಾ ಇದ್ದೀನಿ. ಒಂದರಲ್ಲಿ ನಾಲ್ಕು ಭಾಗ ಮಾಡಿ ಇದರ ಜೊತೆ ಸ್ವಲ್ಪ ಪಾಲಕನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸೊ ಹೌದು, ಫುಲ್ ಒಂದು ಕಟ್ ಪಾಲಕನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ.
ಒಂದು ಕಟ್ಟು ಪಾಲಕ್ ಇದೆಲ್ಲ ಪ್ರತಿಭಾ? ಹಾಂ,
ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕ್ಕೊಳ್ಳಿ. ಇವಾಗ ಏನು ಮಾಡೋಣ ಅಂದರೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ.
ಓಕೆ
ನೋಡಿ, ಇದನ್ನು ಇಷ್ಟು ಫೈನಾಗಿ ಇವಾಗ ಪೇಸ್ಟ್ ಮಾಡ್ಕೊಂಡು ಬಂದಿರೋದು. ಇವಾಗ ನಾವು ಇದನ್ನು ಈ ಗೋಧಿ ಹಿಟ್ಟದ ಒಳಗಡೆ ಹಾಕ್ಕೊಳ್ಳೋಣ.
ಓಕೆ
ಸೊ ಡೈರೆಕ್ಟಾಗಿ ನೀರು ಹಾಕೋಬೇಡಿ, ಯಾಕಂದರೆ ಇದೇ ಮಿಕ್ಸಿ ಜಾರಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋಬೇಕಾಗತ್ತೆ.
ಹೌದು.
ಪಕ್ಕಕ್ಕೆ ಕುಕ್ಕರ್ ಕೂಡ ವಿಸಲ್ ಆಗ್ತಾ ಇದೆ. ಇವಾಗ ಇದನ್ನು ನೀಟಾಗಿ ಕಲಿಸ್ಕೋಬೇಕು. ನೀವು ಪರಾಟಕ್ಕೆಲ್ಲ ಹೆಂಗೆ ಹಿಟ್ಟನ್ನು ಕಲಿಸ್ಕೋತಿರಲ್ಲ ಅದೇ ಥರ ಕಲಿಸ್ಕೋಬೇಕು.
ಹ್ಞೂ ಹ್ಞೂ ಹಾಂ,
ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರ.
ನೋಡಿ, ಇದನ್ನು ಒಂದು ಸ್ವಲ್ಪ ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡು ಬರೋಣ.
ಓಕೆ.
ನೋಡಿ, ಇವಾಗ ಈ ಥರ ಚಪಾತಿ ಹದಕ್ಕೆ ಹಿಟ್ಟನ್ನು ಕಲಸಿರೋದು. ತುಂಬ ಲೂಸ್ ಏನು ಕಲಸಿಲ್ಲ, ಸ್ವಲ್ಪ ಟೈಟಾಗಿಯೇ ಇದೆ.
ಓಕೆ.
ಇವಾಗ ಇದ್ರ ಒಳಗಡೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಇದನ್ನು ಒಂದು ಸೆಕೆಂಡ್ ಮಿತ್ಕೊಳ್ಳೋಣ ಅಂತೆ ಶ ಆವಾಗ ಸಾಫ್ಟಾಗಿ ಆಗುತ್ತೆ ಹಿಟ್ಟು.
ಹಾಂ. ಓಕೆ.
ನೋಡಿ, ಇವಾಗ ಇಷ್ಟು ಚೆನ್ನಾಗಿದ್ದು ನೆಂದಿದೆ. ಇವಾಗ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚೋಣ.
ಓಕೆ.
ನೋಡಿ, ಲಿಡ್ಡನ್ನು ಮುಚ್ಚಿಬಿಟ್ಟು ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ. ನೋಡಿ, ವಿಸಲು ಆಫ್ ಮಾಡಿದ್ದೀವಿ ಹಿಟ್ಟು ಕಲಸೋದಾದ ನಂತರ. ಆಮೇಲೆ ಇದನ್ನು ಕೋಲ್ಡ್ ಆಗಿದೆ ಆಶಾ, ವಿಸಲ್ ಇಳಿದಿದೆ.
ಓಕೆ.
ಇವಾಗ ಇದನ್ನು ತಕ್ಕೊಳ್ಳೋಣ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕುದ್ದಿದೆ ನೋಡಿ. ಚೆನ್ನಾಗಿ ತುಂಬ ಹಾಡಿದ್ರು ಚೆನ್ನಾಗಿ ಅನಿಸಲ್ಲ, ತುಂಬ ಕರೆಕ್ಟಾಗಿ ಕುದ್ದಿದೆ.
ಹೌದು, ನೋಡಿ ಸಾಫ್ಟಾಗಿದೆ.
ಇವಾಗ ಏನು ಮಾಡೋಣ ಅಂದರೆ ಇದನ್ನು ಪಕ್ಕಕ್ಕಿಡೋಣ.
ಓಕೆ.
ನೋಡಿ, ಒಂದು ಮಿಕ್ಸಿ ಜಾರಲ್ಲಿ ಇಲ್ಲಿ ಒಂದು ಈರುಳ್ಳಿನ ಹಾಕ್ಕೊಳ್ಳೋಣ. ದಪ್ಪ ಈರುಳ್ಳಿನ ತಗೊಂಡಿರೋದು.
ಓಕೆ.
ಅದ್ರ ಜೊತೆ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಳ್ಳೋಣ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಕಟ್ ಮಾಡಿರೋದು ಒಂದು ಟೊಮೆಟೊನ ಹಾಕ್ಕೊಳ್ಳೋಣ.
ಓಕೆ.
ಇವಾಗ ಗ್ರೇವಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರಲಿ, ಆಮೇಲೆ ಟೆಕ್ಚರ್ ಚೆನ್ನಾಗಿ ಬರಲಿ ಅಂತೇಳಿ ನಾವು ಕುದಿಸಿರೋದು ಕಾಳು ಇರುತ್ತಲ್ಲ ಆಶಾ, ಕುದಿಸಿರೋದು ಕಾಳನ್ನು ಹಾಕ್ಕೊಳ್ಳೋಣ.
ಹಾಂ ಹಾಂ. ಓಕೆ. ಎಷ್ಟು, ಒಂದು ಸ್ಪೂನ್ ಹಾಕೋಬೇಕಾ?
ಒಂದು ಸ್ಪೂನ್ ಸಾಕು ಆಶಾ.
ಓಕೆ.
ಇವಾಗ ಇದಕ್ಕೇನೆ ಮೊಸರು ಹಾಕ್ಕೊಳ್ಳೋಣ.
ಹಾಂ.
ನಾರ್ಮಲ್ ಮೊಸರು ಇದೆ, ತುಂಬ ಹುಳಿ ಇಲ್ಲ. ಇದು ಒನ್ ಫೋರ್ತ್ ಕಪ್ಪದಷ್ಟು ಮೊಸರನ್ನು ಹಾಕ್ಕೊಂಡಿರೋದು.
ಓಕೆ.
ಇವಾಗ ಇದಕ್ಕೇನೆ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ಳೋಣ. ಅದ್ರ ಜೊತೆ ಕೆಂಪು ಖಾರದ ಪುಡಿನ ಹಾಕ್ಕೊಳ್ಳೋಣ. ಪ್ಯೂರ್ ಆರ್ಗ್ಯಾನಿಕ್ ಗುಂಟೂರು ಬ್ಯಾಡಗಿ ಮಿಕ್ಸ್ ಕೆಂಪು ಖಾರದ ಪುಡಿ ಇದೆ. ಯಾರಿಗಾರ ಬೇಕಂದರೆ ನೀವು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡ್ಬೋದು. ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಇವಾಗ ಇಷ್ಟೆಲ್ಲ ಹಾಕ್ಕೊಂಡು ಇದನ್ನು ನಾವು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಇಷ್ಟು ನೈಸಾಗಿ ಇದು ಪೇಸ್ಟ್ ಮಾಡ್ಕೊಂಡು ಬಂದಿರೋದು. ಇದಕ್ಕೆ ನಾನು ನೀರು ಹಾಕಿಲ್ಲ, ಯಾಕಂದರೆ ಆಲ್ರೆಡಿ ಟೊಮ್ಯಾಟೋದು ಮತ್ತು ಟ ಮೊಸರಿಂದು ಅದೇ ನೀರು ಒಳಗಡೆನೆ ಇದನ್ನು ಫೈನಾಗಿ ಪೇಸ್ಟ್ ಆಗಿದೆ ಇಲ್ಲಿ ನೋಡಿ.
ಓಕೆ. ಹಾಂ ಹಾಂ. ಓಕೆ.
ಸೊ ಇವಾಗ ಇದನ್ನು ಪಕ್ಕಕ್ಕಿಟ್ಟು ಒಗ್ಗರಣೆನ ಯಾವ ಥರ ಹಾಕೋದು ಅಂತ ನೋಡೋಣ.
ಓಕೆ.
ನೋಡಿ, ಇಲ್ಲಿ ನಾನು ಒಂದು ಮಣ್ಣಿನ ಪಾತ್ರೆನ ಇಟ್ಕೊಂಡಿದ್ದೀನಿ. ಇದ್ರ ಒಳಗಡೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ.
ಓಕೆ.
ಸೊ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆಗೋ ತನಕ ವೆಯ್ಟ್ ಮಾಡೋಣ. ನೋಡಿ, ಇಲ್ಲಿ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಇಲ್ಲಿ ಒಂದು ಸ್ವಲ್ಪ ಚಕ್ಕೆ ಮತ್ತು ಲವಂಗ ಹಾಕ್ಕೊಳ್ಳೋಣ. ಅದ್ರ ಜೊತೆ ಪಲಾವ್ ಎಲೆ ಹಾಕ್ಕೊಳ್ಳೋಣ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ.
ಓಕೆ.
ಸೊ ಇದು ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೋಬೇಕು.
ಓಕೆ.
ನೋಡಿ, ಫ್ಲೇಮನ್ನು ನಾವು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಮಣ್ಣಿಂದ ಯೂಸ್ ಮಾಡ್ತಾ ಇದ್ದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ.
ಓಕೆ.
ಇದು ತುಂಬ ಜಾಸ್ತಿನೂ ಹೊತ್ತಿಸ್ಬಾರ್ದು, ಇಲ್ಲಾಂದರೆ ಮಸಾಲೆ ಫ್ಲೇವರು ಹೊತ್ತಕ್ಕೊತ್ತಕ್ಕೆ ಬರುತ್ತೆ ಆಶಾ.
ಹಾಂ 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 ಹಾಂ. ಸೀದ ವಾಸನೆ.
ಈ ಹೌದು, ಇದಕ್ಕೇನೆ ಒಂದು ಚಿಕ್ಕದ್ದು ಈರುಳ್ಳಿನ ಕಟ್ ಮಾಡಿ ತಗೊಂಡಿರೋದು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು.
ಹಾಂ. ಓಕೆ.
ನೋಡಿ, ಇದನ್ನು ಕೂಡ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಂಡು ಬರಬೇಕು.
ಸ್ವಲ್ಪ ಕೆಂಪಾದರೆ ಸಾಕಾಗತ್ತಲ್ಲ?
ಅಷ್ಟು ಸಾಕು, ಹಸಿ ವಾಸನೆ ಹೋಗಿ ಕೆಂಪಾಗಬೇಕು ಆಶಾ ಇದಕ್ಕೆ.
ಹಾಂ. ಓಕೆ.
ನೋಡಿ, ಇದು ಒಂದು ಸ್ವಲ್ಪ ಇವಾಗ ಕೆಂಪಾಗಿದೆ. ಇವಾಗ ಇದ್ರ ಒಳಗಡೆ ನಾವು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಮಸಾಲೆ, ಆ ಪೇಸ್ಟನ್ನು ಹಾಕ್ಕೊಳ್ಳೋಣ.
ಹಾಂ ಹಾಂ.
ನೋಡಿ, ಇವಾಗ ಮತ್ತೆ ಇದೇ ಮಿಕ್ಸಿ ಜಾರಕ್ಕೆ ನೀರು ಹಾಕ್ಕೊಂಡು ಹಾಕ್ಕೊಳ್ಳೋಣ. ನೋಡಿ, ಇದೇ ಮಿಕ್ಸಿ ಜಾರಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡಿರೋದು, ಇಲ್ಲಾಂದರೆ ಮಸಾಲೆ ಕೂಡ ಹೊತ್ತೋಗ್ಬಿಡುತ್ತೆ.
ಓಕೆ.
ಸೊ ಇದನ್ನ ಏನು ಮಾಡೋಣ ಅಂದರೆ ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ, ಹಸಿ ವಾಸನೆ ಹೋಗೋ ತನಕ. ಯಾಕಂದರೆ ನಾವು ಹಸಿದೇ ಹಾಕ್ಕೊಂಡಿದ್ವಲ್ಲ, ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಅದ್ರ ಹಸಿ ವಾಸನೆ ಹೋಗಬೇಕು.
ಹೌದು.
ನೋಡಿ, ಇವಾಗ ಇದು ಒಂದು ಕುದಿ ಬಂದಿದೆ. ಕುದಿ ಬಂದಾಗ ಇದ್ರ ಒಳಗಡೆ ನೀರಿನ ಅಂಶ ಇರುತ್ತಲ್ಲ ಆಶಾ, ಹಾಗಾಗಿ ಚಟಪಟ ಅಂತ ಎಲ್ಲ ಕಡೆ ಸಿಡಿಯುತ್ತೆ.
ಹಾಂ. ಹೌದು.
ಹಾಗಾಗಿ ಮೇಲ್ಗಡೆ ಲಿಡ್ಡನ್ನು ಮುಚ್ಚಿ ಒಂದು ಎರಡು ನಿಮಿಷ ಇದನ್ನು ಕುದಿಸ್ಕೊಂಡು ಬರೋಣ.
ಹಾಂ.
ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ಬೇಕು.
ಓಕೆ.
ನೋಡಿ, ಇವಾಗ ಎರಡು ನಿಮಿಷ ಆಗಿದೆ. ಇದು ಕುದೀತಾ ಕುದೀತಾ ಇಲ್ಲಿ ಮೇಲ್ಗಡೆ ಎಣ್ಣೆ ಕಾಣ್ತಾ ಇದೆ ನೋಡಿ ಆಶಾ.
ಹೌದು.
ಇವಾಗ ಏನು ಮಾಡೋಣ, ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ.
ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ಇದ್ರ ಒಳಗಡೆ ಸ್ವಲ್ಪ ಧನಿಯಾ ಪೌಡ್ರನ್ನು ಹಾಕ್ಕೊಳ್ಳೋಣ.
ಓಕೆ.
ಗರಂ ಮಸಾಲ ಬೇಕಂದವರು ಹಾಕೋಬೋದು, ಬಟ್ ಇಲ್ಲಿ ನಾನು ಗರಂ ಮಸಾಲಾನ ಹಾಕೋತಾ ಇಲ್ಲ. ಯಾಕಂದರೆ ಇಲ್ಲಿ ನಾನು ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರನ ಹಾಕೋತಾ ಇದ್ದೀನಿ. ಇದರಿಂದ ನಿಮಗೆ ತುಂಬ ಅಥೆಂಟಿಕ್ಕು ಮತ್ತು ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ನೋಡಿ, ನಿಮ್ಮ ಟೇಸ್ಟಕ್ಕೆ ಎಷ್ಟು ಬೇಕು ಮತ್ತು ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಆಲ್ರೆಡಿ ನಾವು ಕೆಂಪು ಖಾರದ ಪುಡಿನೂ ಹಾಕ್ಕೊಂಡಿದ್ದೀವಿ.
ಹೌದು.
ಸೊ ಹಾಗಾಗಿ ಗರಂ ಮಸಾಲ ಬದಲಿ ಇಲ್ಲಿ ನೀವು ಒಂದು ಧನಿಯಾ ಪೌಡರು ಮತ್ತು ಉತ್ತರ ಕರ್ನಾಟಕದ ಒಂದು ಮಸಾಲೆ ಖಾರ ಹಾಕಿದರೆ, ಹಾಂ ಹೌದು, ಈ ಉತ್ತರ ಕರ್ನಾಟಕದ ಮಸಾಲೆ ಖಾರ ಹಾಕೊಂಡಿದ್ರೆ ಬದನೆಕಾಯಿ ಥರ ಫ್ಲೇವರ್ ಬರುತ್ತೆ ಅಂತ ನಿಮ್ಗೆ ಏನಾದರೆ ಡೌಟ್ ಇದ್ದರೆ ಆ ಥರ ಅದು ಫ್ಲೇವರ್ ಕೊಡೋಂಗಿಲ್ಲ. ಇದಕ್ಕೆ ಡಿಫ್ರೆಂಟಾಗಿಯೇ ನಿಮಗೆ ಫ್ಲೇವರ್ ಬರುತ್ತೆ. ನೀವು ಒಂದು ಸರ್ತಿ ಮಾಡಿ ನೋಡಿ, ಉತ್ತರ ಕರ್ನಾಟಕದ ಮಸಾಲೆ ಖಾರ ಇಲ್ಲದೆ ನೀವು ಚೆನ್ನಾ ಪಲ್ಯ ಕೂಡ ಮಾಡೋಂಗಿಲ್ಲ. ಯಾಕಂದರೆ ತಗೊಂಡವ್ರು ಅಂದರು, ಕೆಲವೊಬ್ಬರು ಮೆಸೇಜ್ ಹಾಕಿದ್ದಾರೆ, ಮೇಡಮ್ ಹೌದು ಆಶಾ.
ತುಂಬ ಜನ ಫ್ರೆಂಡ್ಸು ಹೇಳಿದಾರೆ ಪ್ರತಿಭಾ.
ಸೊ ಏನಂದಿದ್ದಾರೆ ಅಂದರೆ, ಉತ್ತರ ಕರ್ನಾಟಕದ ಮಸಾಲೆ ಖಾರದಿಂದ ನಾವು ನಾರ್ತ್ ಇಂಡಿಯನ್ ಡಿಶ್ ಕೂಡ ಮಾಡ್ಬೋದು ಅಂತ ಕೇಳಿದ್ದಾರೆ.
ಹೌದು.
ಸೊ ಅವರಿಗೋಸ್ಕರ ನಾನು ಇವತ್ತು ಈ ರೆಸಿಪಿನ ತೊಗೊಂಡು ಬಂದಿರೋದು. ಸೊ ನೋಡಿ, ಇವಾಗ ಎಲ್ಲ ಮಸಾಲೆ ಹಾಕಿದ್ವಲ್ಲ, ಇದನ್ನೇ ಇನ್ನೂ ಒಂದು ಎರಡು ನಿಮಿಷ ನಾವು ಇದನ್ನು ಕುದಿಸ್ಕೋಬೇಕು.
ಓಕೆ.
ನೋಡಿ, ಇದು ಮಸಾಲೆ ಎಲ್ಲ ಹಾಕಿದ ನಂತರ ಆಶಾ, ಇದಕ್ಕೂ ಇನ್ನೊಂದು ಸ್ವಲ್ಪ ಎಣ್ಣೆ ಬಿಟ್ಟಿದೆ ಮತ್ತು ಇದು ತಳ ಬಿಡ್ತಾ ಇದೆ ನೋಡಿ, ಈ ಥರ ತಳ ಕಾಣ್ತಾ ಇಲ್ಲ, ಈ ಥರ ತಳ ಬಿಡ್ತಾ ಇದೆ.
ಹ್ಞೂ. ಹೌದು. ಹೌದು.
ಸೊ ಉತ್ತರ ಕರ್ನಾಟಕದ ಮಸಾಲೆ ಖಾರನು ಯಾರಿಗಾದರೆ ಬೇಕಂದರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಸೊ ನೋಡಿ, ಇವಾಗ ಇದು ತಳ ಬಿಡೋಕೆ ಸ್ಟಾರ್ಟ್ ಆದಾಗ ಇದ್ರ ಒಳಗಡೆ ನಾವು ಕುದಿಸಿರೋದು ಚೆನ್ನಾನ ಹಾಕೊಳ್ಳೋಣ.
ಓಕೆ.
ಅದ್ರ ಒಳಗಡೆ ಇರುವಂಥ ನೀರು ಕೂಡ ಇದ್ರ ಒಳಗಡೆನೆ ಹಾಕ್ಕೋಬೇಕು. ನೋಡಿ, ಇವಾಗ ಇದನ್ನು ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ನೀವು ಕನ್ಸಿಸ್ಟೆನ್ಸಿ, ಗ್ರೇವಿ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕು ಹಂಗೆ ಇದ್ರ ಒಳಗಡೆ ನೀರನ್ನು ಹಾಕೋಬೋದು. ನೋಡಿ, ಇವಾಗ ಇದೊಂದು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ ಅಲ್ಲ, ಹಾಗಾಗಿ ಇದ್ರ ಒಳಗಡೆ ಸ್ವಲ್ಪ ಬಿಸಿ ನೀರನ್ನು ಹಾಕೋಬೇಕು.
ಹೌದು.
ಕೋಲ್ಡ್ ನೀರು ಹಾಕೋಬೇಡಿ, ಬಿಸಿ ನೀರನ್ನು ಹಾಕ್ಕೊಳ್ಳಿ. ಇದಕ್ಕೇ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕ್ಕೊಳ್ಳೋಣ. ಇನ್ನೂ ಉಪ್ಪು ಹಾಕಿಲ್ಲ ಇದಕ್ಕೆ, ಹಾಗಾಗಿ ಉಪ್ಪು ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ.
ಹೌದು.
ಇದನ್ನು ಇವಾಗ ನೀಟಾಗಿ ಕೈ ಆಡಿಸ್ಕೊಳ್ಳೋಣ. ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಂಡಿರೋದು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಕುದಿ ಬರೋಕ್ಕೆ ಬಿಡೋಣ ಅಂತ ಆಶಾ.
ಓಕೆ.
ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿ ಒಂದು ಕುದಿ ತೊಗೊಂಡು ಬರೋಣ. ನೋಡಿ, ಒಂದು ನಿಮಿಷ ಆಗಿದೆ, ಚೆನ್ನಾಗಿ ಕುದಿ ಬಂದಿದೆ. ನೋಡಿ, ಸರ್ತಿ ಈ ಥರ ಕೈ ಆಡಿಸೋಣ. ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ ಇವಾಗ.
ಕಾಳು ಕೂಡ ನೀಟಾಗಿ ಬೆಂದಿರೋದ್ರಿಂದ ಎಷ್ಟು ಚೆನ್ನಾಗಿದೆ ನೋಡಿ ಪ್ರತಿಭಾ.
ಹೌದು, ಇದಕ್ಕೆ ಕಾಳು ಚೆನ್ನಾಗಿ ಬೈತಲ್ಲ ಆಶಾ, ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ.
ಹಾಂ, ಚೆನ್ನಾಗಿ ಬರುತ್ತೆ.
ಇವಾಗ ಒಂದು ಸ್ವಲ್ಪ ಇದಕ್ಕೆ ಚನಾ ಮಸಾಲ ಹಾಕ್ಕೊಳ್ಳೋಣ. ಚನಾ ಮಸಾಲ ನಾನು ಲಾಸ್ಟಲ್ಲಿನೇ ಹಾಕೋತಾ ಇದ್ದೀನಿ, ಯಾಕಂದರೆ ಒಳ್ಳೆ ಫ್ಲೇವರ್ ಬರುತ್ತೆ ಅಂತ.
ಓಕೆ.
ಇದನ್ನು ಹಾಕಿಬಿಟ್ಟು ಒಂದು ಸರ್ತಿ ತಿರುಗಿಸ್ಕೊಳ್ಳೋಣ ಈ ಥರ. ಮಧ್ಯೆ ಮಧ್ಯದಲ್ಲಿ ಕೈ ಆಡಿಸಿ, ಇಲ್ಲಾಂದರೆ ಚೆನ್ನಾಗಿ ಕೆಳಗಡೆ ತಳ ಹಿಡಿಯುತ್ತೆ ಆಶಾ.
ಹಾಂ ಹಾಂ.
ಇವಾಗ ನೆಕ್ಸ್ಟ್ ಇದ್ರೊಳಗಡೆ ನೋಡಿ, ಇಲ್ಲಿ ಕೆನೆ ಮತ್ತು ಕೆನೆ ಮೇಲಿಂದ ಹಾಲು ತೊಗೊಂಡಿದ್ದೀನಿ ನಾನು.
ಓಕೆ.
ಸೊ ಇದು ಕೆನೆ ನಾನು ಎರಡು ದಿವಸದಿಂದ ತಕ್ಕೊಂಡಿಟ್ಕೊಂಡಿದ್ದೆ ಈ ರೆಸಿಪಿಗೆ ಬೇಕು ಅಂತ ಹೇಳ್ಬಿಟ್ಟು. ಅದರ ಜೊತೆ ಇವತ್ತಿಂದು ಫ್ರೆಶ್ ಕೆನೆ ಮತ್ತು ಇವತ್ತಿಂದೇ ಹಾಲು ಇದ್ರೊಳಗಡೆ ತೊಗೊಂಡಿರೋದು. ಸೊ ಇದು ಒಂದು ಅರ್ಧ ಕಪ್ ಆಗೋಷ್ಟು ಇದೆ ನೋಡಿ. ಇದನ್ನು ಈ ಥರ ಹಾಕೊಳ್ಳಿದ್ರೆ ನಿಮಗೆ ಬೆಣ್ಣೆನೇ ಬೇಕಂತೇನಿಲ್ಲ.
ಓಕೆ.
ಇವಾಗ ಒಬ್ಬೊಬ್ರದ್ದು ಕ್ವಶನ್ ಅಂದರೆ ಮೊಸರು ಹಾಕಿದ್ದೀರಾ ಹಾಲು ಹಾಕಿದ್ದೀರಾ ಒಡೆಯುತ್ತೆ ಅಂತ.
ಹಾಂ ಹಾಂ.
ಎರಡೂ ಒಡೆಯಂಗಿಲ್ಲ, ನೀವಿಲ್ಲಿ ನೋಡ್ಬೋದು. ಇದಕ್ಕೆ ಒಳ್ಳೆ ಬೈಂಡಿಂಗ್ ಬರುತ್ತೆ, ಟೆಕ್ಚರ್ ಬರುತ್ತೆ, ಮತ್ತು ನೀವು ಹೋಟೆಲಲ್ಲಿ ತಿನ್ನೋಕ್ಕಿಂತನೂ ಒಳ್ಳೆ ರುಚಿ ಇಲ್ಲಿ ನಿಮ್ಗೆ ಬರುತ್ತೆ. ನಿಮ್ಮ ಮುಂದೆ ಇದು ರೆಸಿಪಿ ಒಂದು ಸರ್ತಿ ನೀವು ನಾನು ಹೇಳಿರೋ ರೀತಿಯಲ್ಲಿ ಮಾಡಿ ಆಮೇಲೆ ತಿನ್ಕೊಳ್ಳಿ, ಆಮೇಲೆ ಕಮೆಂಟ್ ಹಾಕಿ. ನೋಡಿ, ಇವಾಗ ಹಾಲು ಹಾಕಿದ ನಂತರ ಇದನ್ನು ಒಂದು ಕುದಿ ತೊಗೊಂಡು ಬರೋಣ.
ಓಕೆ.
ನೋಡಿ, ಒಂದು ಕುದಿ ಬಂದಿದೆ. ಇದನ್ನು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಓಕೆ.
ಆಮೇಲೆ ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದ್ರೊಳಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಕಸೂರಿ ಮೇಥಿ ಇದ್ದರೆ ಕಸೂರಿ ಮೇಥಿ ಕೂಡ ಹಾಕೋಬಹುದು, ಬಟ್ ನನ್ನ ಹತ್ರ ಫ್ರೆಶ್ ಕೊತ್ತಂಬರಿ ಸೊಪ್ಪಿದೆ ಅಂತ ಹಾಕ್ಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಬೆಣ್ಣೆ ಅಥವಾ ತುಪ್ಪ ಹಾಕೋಬೇಕನ್ಸಿದ್ರೆ ಹಾಕೋಬಹುದು, ಬಟ್ ನಾನು ಫ್ರೆಶ್ ಕೆನೆ ಯೂಸ್ ಮಾಡೋದ್ರಿಂದ ಇಲ್ಲಿ ಬೆಣ್ಣೆ ಮತ್ತು ತುಪ್ಪನ ನಾನು ಯೂಸ್ ಮಾಡ್ತಾಯಿಲ್ಲ.
ಓಕೆ.
ನೀವು ಬೇಕಂದರೆ ಹಾಕೋಬೋದು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಮತ್ತು ಟೆಕ್ಚರು ಕೂಡ ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಏನು ಮಾಡೋಣ ಅಂದರೆ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ಪಕ್ಕಕ್ಕಿಟ್ಟು ಪರಾಟನ ಯಾವ ಥರ ಲಟ್ಸೋದು ಅಂತ ನೋಡೋಣ. ನೋಡಿ, ಹಿಟ್ಟು ಕೂಡ ಪಲ್ಯ ಆಗೋ ತನಕ ನೆಂದಿದೆ. ಇಲ್ಲಿ ನೀವು ನೋಡ್ಬೋದು. ಒಂದು ಸರ್ತಿ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನು ಮೆತ್ಕೊಳ್ಳೋಣ.
ಓಕೆ.
ನೋಡಿ, ಇವಾಗ ಇದ್ರದ್ದು ಒಂದು ಚಿಕ್ಕದಾಗಿ ಉಂಡೆನ ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಕ್ಕೆ ಉಂಡೆ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ಇದನ್ನು ನೋಡಿ, ಇಲ್ಲಿ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡಿರೋದು, ಇದಕ್ಕೂ ಕೂಡ ಗೋಧಿ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ಇದ್ರದ್ದು ಒಂದು ಥಿನ್ ಚಪಾತಿ ಹಂಗೆ ಲಟ್ಟಿಸ್ಕೊಂಡು ಬರೋಣ ದೊಡ್ಡದಾಗಿ.
ಓಕೆ.
ನೋಡಿ, ಇಲ್ಲಿ ನಾನು ಚಪಾತಿ ಥರ ಇಷ್ಟು ದೊಡ್ಡದಾಗಿ ಹರ್ಕೊಂಡು ಬಂದಿರೋದು. ಇವಾಗ ಏನು ಮಾಡೋಣ ಅಂದರೆ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ.
ಓಕೆ.
ಇದಕ್ಕೇನು ಫೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ, ಇದೇ ಥರ ಮಾಡ್ಕೋಬೋದು.
ಹ್ಞೂ ಹ್ಞೂ. ಓಕೆ.
ಇವಾಗ ಇದನ್ನ ಎತ್ತಿಬಿಟ್ಟು ತವೆ ಬಿಸಿಯಾಗಿದೆ, ತವೆ ಮೇಲೆ ಹಾಕ್ಕೊಳ್ಳೋಣ ಅಂತೆ. ನೋಡಿ, ತವೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಾವು ಲಟ್ಸ್ಕೊಂಡಿರೋಂಥ ಪರಾಟ ಹಾಕ್ಕೊಳ್ಳೋಣ. ತುಂಬ ಸಣ್ಣ ಅಂದರೆ ತುಂಬ ಸಣ್ಣ ನಾನು ಲಟ್ಟಿಸ್ಕೊಂಡಿದ್ದೀನಿ. ಇಲ್ಲ ನೀವು ದಪ್ಪ ಬೇಕಂದರೆ ಲಟ್ಟಿಸ್ಕೋಬೋದು, ಬಟ್ ಇದು ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ.
ಹೌದು.
ಇವಾಗ ತವೆ ಚೆನ್ನಾಗಿ ಬಿಸಿಯಾಗೋದ್ರಿಂದ ಬೇಗ ಬೇಗ ಸಹ ಬೇಯುತ್ತೆ ಇದು, ಯಾಕಂದರೆ ಇದು ತೆಳಗಾಗೈತಲ್ಲ ಆಶಾ.
ಹೌದು.
ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ, ಆಮೇಲೆ ತಿರುಗಿಸ್ಬಿಟ್ಟು ಈ ಸೈಡೂ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ನಾವು ಎಣ್ಣೆ ತಿನ್ನೋಂಗಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ತುಪ್ಪ ಅಥವಾ ಬೆಣ್ಣೆ ಕೂಡ ಹಚ್ಕೋಬೋದು.
ಓಕೆ. ಆ ಎಳ್ಳು ಹಾಕಿರೋದ್ರಿಂದ ನೋ ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಪ್ರತಿಭಾ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಪಾಲಕದ ದಪಾಟಿ ಕೂಡ ಅಂತಾರೆ ಆಶಾ ನಮ್ಮ ಸೈಡು.
ಓಕೆ.
ನೋಡಿ, ಪಾಲಕ್ ಪರಾಟ, ಪಾಲಕ್ ದಪಾಟಿ, ಪಾಲಕ್ ಚಪಾತಿ ಕೂಡ ಅನ್ಕೋಬೋದು. ಈ ಥರ ನೀವು ಮಾಡಿ ಮಕ್ಳಿಗೆ ಬಾಕ್ಸಿಗೂ ಸಹ ಕಟ್ಟಿದರೆ ತುಂಬ ಹೆಲ್ದಿಯಾಗಿರುತ್ತೆ. ಯಾಕಂದರೆ ಗ್ರೀನ್ ಲೀಫಿ ವೆಜಿಟೇಬಲ್ಸಿಂದ ನಮಗೆ ಹಿಮೋಗ್ಲೋಬಿನ್ ಕೂಡ ಜಾಸ್ತಿ ಆಗುತ್ತೆ, ಮತ್ತು ಪಲ್ಸಸ್ಸು ಗ್ರೇನ್ಸಿಂದನೂ ವಿಟ್ಯಾಮಿನ್ಸು ಮತ್ತು ಐರನ್ ಡೆಫಿಷಿಯನ್ಸಿಗಳು ಕೂಡ ಎಲ್ಲನೂ ನೀಟಾಗಿ ಕ್ಯೂರ್ ಆಗುತ್ತೆ. ಸೊ ಎಷ್ಟು ಹೆಲ್ದಿ ತಿಂತೀವಿ ಅಷ್ಟು ಒಳ್ಳೆಯದು. ಮಕ್ಕಳಿಗೂ ಕೂಡ ಈ ಥರ ಮನೆಯಲ್ಲಿ ಈ ಥರ ವೆರೈಟೀಸ್ ಎಲ್ಲ ಮಾಡಿಕೊಟ್ರೆ ಅವರು ಕೂಡ ಬೇಡ ಅನ್ನೋಂಗಿಲ್ಲ.
ಹೌದು.
ನೋಡಿ, ಎರಡು ಮೈ ಚೆನ್ನಾಗಿ ಬೇಯಬೇಕಿದ್ದನ್ನು. ನೋಡಿ, ಈ ಥರ ತುಂಬ ಜಾಸ್ತಿ ಟೈಮ್ ತಗೊಳ್ಳಲ್ಲ. ನೋಡಿ, ಇವಾಗ ನಮ್ಮದು ಇದು ಪರಾಟ ರೆಡಿಯಾಗಿದೆ, ಪಾಲಕ್ ದಪಾಟಿ ರೆಡಿಯಾಗಿದೆ. ಇದನ್ನು ಮತ್ತು ಚೆನ್ನ ಪಲ್ಯನ ಯಾವ ಥರ ಸರ್ವ್ ಮಾಡೋದು ಅಂತ ನೋಡೋಣ.
ಓಕೆ.
ನೋಡಿ, ಇಲ್ಲಿ ಬಿಸಿ ಬಿಸಿ ಚೆನ್ನ ಪಲ್ಯನ ಸರ್ವ್ ಮಾಡೋಣ. ನೋಡೋಕೆ ತುಂಬ ಟೆಂಪ್ಟಿಂಗಾಗಿ ಕಾಣ್ತಾ ಇದೆ, ಘಮನೂ ಅದೇ ಥರ ಬರ್ತಾ ಇದೆ. ಸೊ ನಿಮಗೆ ಯಾವ ಥರ ಬೇಕು ಆ ಥರ ನೀವು ಕನ್ಸಿಸ್ಟೆನ್ಸಿನ ಇಟ್ಕೊಂಡು ಚೆನ್ನ ಪಲ್ಯನ ಸರ್ವ್ ಮಾಡ್ಬೋದು. ಬಟ್ ನಾನು ಇದನ್ನು ಚಪಾತಿ, ಪರಾಟ ಮತ್ತು ಅನ್ನದ ಜೊತೆ ಒಂದು ಸ್ವಲ್ಪ ಥಿಕ್ಕಾಗಿಯೇ ಇಟ್ಕೊಂಡಿದ್ದೀನಿ, ಯಾಕಂದರೆ ಎಲ್ಲರೂ ಥಿಕ್ಕಾಗಿ ಇಷ್ಟಪಡ್ತಾರೆ. ಅದ್ರ ಜೊತೆ ಇಲ್ಲಿ ಪಾಲಕದ್ದು ಪರಾಟ, ಪಾಲಕದ್ದು ದಪಾಟಿ ರೆಸಿಪಿ ಇಲ್ಲಿ ನೋಡಿ ಎಷ್ಟು ಸಾಫ್ಟ್ ಅಂದರೆ ನೀವು ಬರೀ ಒಂದು ಬೆರಳಲ್ಲಿ ಇಟ್ಕೋಬೋದು, ಅಷ್ಟು ಸಾಫ್ಟಾಗಿದೆ. ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಇಲ್ಲಿ ಬೇಕಂದರೆ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಲಿಂ ಲಿಂಬೆ ರಸನ ಹಿಂಡ್ಕೊಂಡು ಪಕ್ಕಕ್ಕೆ ಸ್ಯಾಲಡನ್ನು ಇಟ್ಕೊಂಡು ತಿನ್ಕೋಬೋದು. ತುಂಬ ಟೆಂಪ್ಟಿಂಗ್ ರೆಸಿಪಿ ಇದೆ, ತುಂಬ ಚೆನ್ನಾಗಿದ್ದು ರೆಸಿಪಿ ಇದೆ. ನೀವು ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಂತ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ. ಈ ಪರಾಟ ಕೂಡ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ. ಮತ್ತು ಒಂದೇ ಲೇಯರ್ ನಾವು ಲಟ್ಸಿರೋದು, ಒಂದೇ ಲೇಯರ್ ಲಟ್ಸಿದ್ರು ಮಧ್ಯ ಮಧ್ಯದಲ್ಲಿ ಇದು ಹೊಟ್ಟೆ ಕೂಡ ಉಬ್ಬಿದೆ ಆಶಾ, ಅಷ್ಟೇ ಸಾಫ್ಟಾಗಿ ಕೂಡ ಆಗಿದೆ ನೋಡಿ.
ಹೌದು. ಹೌದು.
ಇದನ್ನು ಮಿಕ್ಸ್ ಮಾಡಿ ನೋಡಿ ಆಶಾ, ಟೇಸ್ಟು ತುಂಬ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಸೂಪರಾಗಿದೆ ಪ್ರತಿಭಾ, ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತಾ ಮೊಸರು?
ಈ ಮಕ್ಕಳುಗಳು ಪಾಲಕ್ ತಿನ್ನಲ್ಲ ಅಂತಾರೆ ನೋಡು, ಅವ್ರಿಗೂ ಕೂಡ ಈ ಪರಾಟ ಮಾಡ್ಕೊಡ್ಬೋದು.
ಹಾಂ ಹ್ಞೂ
ಮೊಸರು ಹಾಕಿರೋದ್ರಿಂದನೂ ತುಂಬ ಟೇಸ್ಟಿಯಾಗಿ ಬಂದಿದೆ.
ನೋಡಿ, ಇದ್ರೊಳಗಡೆ ನಾವು ಮೊಸರು ಹಾಲು ಹಾಕಿದ್ರು ಏನೂ ಆಗಿಲ್ಲ, ಎಲ್ಲಿ ಒಡೆದಿಲ್ಲ. ಬಟ್ ನಾನು ಹೇಳೋ ರೀತಿಯಲ್ಲಿ ನೀವು ರೆಸಿಪಿ ಒಂದು ಸರ್ತಿ ಮಾಡಿ ಹೇಗೆ ಬಂತು ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ wishful aduge Maneಯಲ್ಲಿ. Thank you.
Thank you.